ಬೆಂಗಳೂರಿನಿಂದ ಮಂತ್ರಾಲಯಕ್ಕೆ ಹೋಗ್ಬೇಕಂದ್ರೆ ಎಸ್ ಎಮ್ ಇ ಟಿಗೆ ಹೋಗಿ ಹೋಗಬೇಕು. ಬೆಂಗಳೂರು ಸ್ಟೇಷನಿಂದ ಒಂದೇ ಭಾರತ್ ಟ್ರೈನ್ ಅವೈಲಬಿಲಿಟಿ ಇರಲ್ಲ. ಸೊ ಎಸ್ ಎಮ್ ಇ ಟಿಗೆ ಹೋಗಬೇಕು ಅಂದರೆ ಬೆಂಗಳೂರು ಇಳ್ಕೊಂಡು ಮೆಟ್ರೋ ತೊಗೋಬೇಕು. ಮೆಟ್ರೋಲಿ ನಿಮಗೆ ವಿವೇಕಾನಂದ ಒಂದು ನಿಲ್ದಾಣ ಬರ್ತದೆ, ಮತ್ತೊಂದು ಬಾಯಪ್ಪನಹಳ್ಳಿ ಬರ್ತದೆ. ನಿಯರೆಸ್ಟ್ ಯಾವ್ದು ಕನೆಕ್ಟ್ ಆಗಬೇಕಾಗುತ್ತೆ. ಪ್ಲಾಟ್ಫಾರ್ಮ್ ಒಂದಕ್ಕೆ ಹೋದರೆ ಬಯಪ್ಪ ಫಾರ್ಮ್ ವಿವೇಕಾನಂದ ನಿಲ್ದಾಣದಿಂದ ನಮಗೆ ಮೆಟ್ರೋ ಸ್ಟೇಷನ್ ಅವೈಲಬಲ್ ಇರುತ್ತೆ. ನಾನೇ ಹೊರಟದೆ. ವಂದೇ ಭಾರತಲ್ಲಿ ಮಂತ್ರಾಲಯಕ್ಕೆ ಪಯಣ ಆರಂಭ. ಸಮಯ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ಸರಿಯಾಗಿ. ತಿಂಡಿಗಳೆಲ್ಲ ರೆಡಿಯಾಗಿದೆ. ವಂದೇ ಭಾರತಲ್ಲಿ ಫುಲ್ ಸೀಟೆಡ್.
ಅಂತ
ಹ್ಮ್
ಅವು ಅವು.
ಬಂದ್ರು ಬಂದ್ರು ಇಲ್ಲಿ.
ವಿಶೇಷ ದರ್ಶನ. ಟ್ರೈನು ಇಳಿದ ತಕ್ಷಣ ಬೆಂಗಳೂರಲ್ಲಿ ನಿಮಗೆ ಮೆಟ್ರೋ ಲೈನ್ಸ್ ಅವೈಲೇಬಲ್ ಇರುತ್ತೆ. ಅಲ್ಲಿ ನೀವು ವಿವೇಕಾನಂದ ಮೆಟ್ರೋ ನಿಲ್ದಾಣಕ್ಕೆ ನೀವು ಮೆಟ್ರೋ ಸ್ಟೇಷನ್ ಟಿಕೆಟ್ ತಗೊಳ್ಳಿ, ಐವತ್ತು ರೂಪಾಯಿ ಕಾಸ್ಟ್ ಆಗುತ್ತೆ. ಅಲ್ಲಿಂದ ನಿಮಗೆ ಆಟೋಗೆ ಐವತ್ತು ರೂಪಾಯಿ ಆಗುತ್ತೆ. ಏನಕ್ಕೆ ಮಾಹಿತಿಗಳನ್ನ ಮತ್ತೆ ಮತ್ತೆ ಕೊಡ್ತಾ ಇದ್ದೀನಿ ಅಂದರೆ, ಮೈಸೂರಿನಿಂದ ಚಾಮರಾಜನಗರ, ಮಂಡ್ಯ ಈ ಜನರು ಯಾರೇ ಮಂತ್ರಾಲಯಕ್ಕೆ ಬರಬೇಕು ಅಂತಂದರೆ ಇದೇ ನಿಯಮದ ಪದ್ಧತಿ ಪ್ರಕಾರನೇ ಬರಬೇಕು. ಮೈಸೂರು, ಚಾಮರಾಜನಗರ, ಮಂಡ್ಯದಿಂದ ಬರುವ ಮಂತ್ರಾಲಯಕ್ಕೆ ಹೋಗುವ ಭಕ್ತಾದಿಗಳು ಬೆಂಗಳೂರಿಂದ ನಿಮಗೆ ಒಂದೇ ಭಾರತ್ ಟ್ರೈನ್ ಇಲ್ಲ. ನೀವು ಒಂದೇ ಭಾರತಲ್ಲೇ ಬರಬೇಕು ಅಂತ ಏನಾದ್ರು ಪ್ಲ್ಯಾನ್ ಮಾಡಿದರೆ S M V T Sir M Visvesvaraya railway ನಿಲ್ದಾಣಕ್ಕೆ ಬರಬೇಕು. ಅದು ಬೆಂಗಳೂರು ಬಂದು ಬೆಂಗಳೂರಿಂದ ನೀವು ಮೆಟ್ರೋ ಸ್ಟೇಷನ್ ಎರಡಿದೆ, ಒಂದು ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಬರುತ್ತೆ, ಇನ್ನೊಂದು ವಿಶ್ವೇಶ್ವರಯ್ಯ ಮೆಟ್ರೋ ಸ್ಟೇಷನ್ ಬರುತ್ತೆ. ವಿಶ್ವೇಶ್ವರಯ್ಯ ಮೆಟ್ರೋ ಸ್ಟೇಷನ್ಗೆ ಹತ್ತಿದ್ರೆ ನಿಮಗೆ ಅಲ್ಲಿಂದ ಐವತ್ತು ರೂಪಾಯಿ ತಗೋತಾನೆ ಮೆಜೆಸ್ಟಿಕ್ ಮೆಜೆಸ್ಟಿಕ್ಕಿಂದ, ಪ್ಲಸ್ ಆಟೋ ಚಾರ್ಜ್ ಐವತ್ತು ರೂಪಾಯಿ, ನೂರು ರೂಪಾಯಿ ಆಗುತ್ತೆ. ಇಲ್ಲಿ ನಿಮ್ಗೆ ಒಂದೇ ಭಾರತ್ ಅವೈಲೇಬಲ್ ಇರೋದು. ಹೊಸದಾಗಿ ಇನೋವೇಷನ್ ಆಗಿರುವ ಸ್ಮಾರ್ಟ್ ರೈಲ್ವೆ ಸ್ಟೇಷನ್ ಕಾನ್ಸೆಪ್ಟಲ್ಲಿದು ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ ನಿಲ್ದಾಣ. ಇಲ್ಲಿ ಪ್ಲ್ಯಾಟ್ಫಾರ್ಮ್ ನಂಬರ್ ಏಯ್ಟ್ಗೆ ಹಾಕ್ತಾನೆ. ನಿಮಗೆ ಮುಂದೆ ತೋರಿಸ್ತೀನಿ. ನಾವು ಯಾಕಂದರೆ ಬರ್ತಾನು ಮೆಟ್ರೋಲ್ಲೇ ಬಂದು ಸರ್ ಎಂ ವಿಶ್ವೇಶ್ವರಯ್ಯಗೆ ಬಂದಿದ್ದು ರೈಲ್ವೆ ಸ್ಟೇಷನ್ಗೆ ಎಕ್ಸಿಟ್ ಸರ್ ಎಂ ವಿಶ್ವ.